ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ದಕ್ಷಿಣ ವಿಭಾಗದ ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ಒಂದು ಘಟನೆ ನಡೆದಿದೆ. ಈ ಘಟನೆಯ ಸಾರಾಂಶ ಏನಂತಂದರೆ, ಶ್ರೀಮತಿ ದೀಪಿಕಾ ಜೈನ್ ಅನ್ನೋರು ಒಂದು ದೂರನ್ನು ನೀಡಿದ್ದಾರೆ. ಆ ದೂರಿನಲ್ಲಿ ತಮ್ಮ ಮಗ ಸುಮಾರು ಮಧ್ಯಾಹ್ನ ಹನ್ ಒಂದು ಗಂಟೆ ಹತ್ತು ನಿಮಿಷ ಸಮಯದಲ್ಲಿ ತನ್ನ ಸ್ನೇಹಿತರೊಂದಿಗೆ ಆಟ ಆಡುವಾಗ ಆ ಪಕ್ಕದ ಮನೆಯ ರಂಜನ್ ಅನ್ನೋನು ಆ ವ್ಯಕ್ತಿ ಬಂದು ಜೋರಾಗಿ ಕಾಲಿನಿಂದ ಒದ್ದು ಗಾಯಪಡಿಸಿದ್ದಾನೆ ಅಂತ ಹೇಳಿ ದೂರನ್ನು ನೀಡಿದ್ದಾರೆ. ಈ ದೂರನ್ನು ಸ್ವೀಕರಿಸಿಕೊಂಡು ಬನಶಂಕರಿ ಪೊಲೀಸ್ ಠಾಣೆಯ ಅಧಿಕಾರಿಗಳು ಮಾನ್ಯ ನ್ಯಾಯಾಲಯದ ಅನುಮತಿಯನ್ನು ಪಡೆದುಕೊಂಡು ಎಫ್ I R ಅನ್ನು ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ ಮತ್ತು ಆರೋಪಿತನಿಗೆ ವಿಚಾರಣೆಗೊಳಪಡಿಸಿದ್ದಾರೆ.
ಸರ್, ಅವನು ಅದೊಂದು ಮಗು ಅಲ್ಲದೆ ರಸ್ತೆಯಲ್ಲಿ ಇನ್ನೊಂದು ಮಗು ಸೈಕಲ್ ಹೊಡಿತೇವೆ, ಅದಕ್ಕೂ ಹೊಡಿತಾನೆ. ಅದಾದ್ಮೇಲೆ ಇನ್ನಿಬ್ರು ಹೆಣ್ಮಕ್ಳು ವಾಕ್ ಮಾಡ್ತಿರ್ತಾರೆ, ಆ ಮಕ್ಕಳಿಗೂ ಹೊಡಿತಾನೆ. ಸೊ ಇದ್ರ ಬಗ್ಗೆ ಎಲ್ಲ ಸಿ ಸಿ ಟಿವಿಯಲ್ಲಿ ಇದೆ, ತಾವುಗಳು ನೋಡಿದ್ರ ಅಥವಾ ಇನ್ವೆಸ್ಟಿಗೇಷನ್ ಇನ್ಕ್ಲೂಡ್ ಆಗಿದೆಯಾ, ಏನಾಗಿದೆ?
ಈಗ ಅದರದ್ದು ಹೊರತಾಗಿ ಮತ್ತೆ ಮೂರು ಘಟನೆಗಳು ಈ ಥರ ನಡೆದಿರೋ ಬಗ್ಗೆ ಸಿ ಸಿ ಟಿ ವಿ ಫುಟೇಜ್ಗಳ ಮಾಹಿತಿ ಬಂದಿದೆ. ಈಗ ನಾನು ತ ಏನು ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೀನಿ. ಅವರನ್ನು ಕೂಡ ಸಂಪರ್ಕಿಸಿ ಅವ್ರ ಕಡೆಯಿಂದ ದೂರನ್ನು ಪಡೆದುಕೊಂಡು ಪ್ರಕರಣ ದಾಖಲಿಸಿಕೊಂಡು ಆ ಬಗ್ಗೆ ಕೂಡ ತನಿಖೆ ಕೈಗೊಳ್ಳಬೇಕು ಅಂತ ತಿಳಿಸಿದ್ದೀನಿ. ಅದನ್ನು ಈಗ ಆಲ್ರೆಡಿ ಅಧಿಕಾರಿಗಳು ಅವ್ರಿಗೆ ಹೋಗಿ ಮಾತಾಡ್ತಾ ಇದ್ದಾರೆ.
ಇವನ ಹಿಸ್ಟ್ರಿ ಏನು ಸರ್? ವೈ ಈ ತರ?
ಇವನು ಜಿಮ್ ಟ್ರೈನರ್ ಆಗಿ ಕೆಲಸ ಮಾಡ್ತಾ ಇದ್ದ. ಅಂದರೆ ಪ್ರಾಥಮಿಕವಾಗಿ ಈಗ ನನಗೆ ತಿಳಿದು ಬಂದಂಥ ಮಾಹಿತಿ ಏನಂತಂದರೆ, ಜಿಮ್ ಟ್ರೈನರ್ ಆಗಿ ಕೆಲಸ ಮಾಡ್ತಾ ಇದ್ದ ಬನ್ನೇರುಘಟ್ಟ ರಸ್ತೆಯಲ್ಲಿ. ಒಂದು ತ್ರೀ ಮಂತ್ಸ್ ಬ್ಯಾಕ್ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿ, ಸೆಲ್ಫ್ ಆಕ್ಸಿಡೆಂಟ್ ಆಗಿತ್ತು. ಅದರ ಹಿನ್ನೆಲೆಯಲ್ಲಿ ಅವನಿಗೆ ಸ್ವಲ್ಪ ಅಂದರೆ ಈ ಮೆಂಟಲ್ ಹೆಲ್ತ್ ಸರಿಯಾಗಿಲ್ಲ, ಆ ಬಗ್ಗೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾನೆ ಅನ್ನುವಂಥ ಮಾಹಿತಿಯನ್ನು, ಪ್ರಾಥಮಿಕ ಮಾಹಿತಿಯನ್ನು ನಮ್ಮ ಅಧಿಕಾರಿಗಳು ಕೊಟ್ಟಿದ್ದಾರೆ. ಈ ಬಗ್ಗೆ ಅವನಿಗೆ ಸದ್ಯದ ಮದುರೈದಲ್ಲಿ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೊಳ್ತಾ ಇದ್ದಾನೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ಡೀಟೇಲಾಗಿ ವೆರಿಫೈ ಮಾಡ್ತಾ ಇದ್ದೀವಿ. ಯಾಕೆ ಈ ಥರ ಮಾಡ್ತಾ ಇದ್ದಾನೆ, ಮಕ್ಕಳೊಂದಿಗೆ ಯಾರೇ ಯಾಕೆ ಈ ರೀತಿ ವರ್ತನೆ ಮಾಡ್ತಾ ಇದ್ದಾನೆ ಅಂತ ವೆರಿಫೈ ಮಾಡ್ತಾ ಇದ್ದೀವಿ. ಮತ್ತು ಇದಕ್ಕೇನು ಸಂಬಂಧಪಟ್ಟ ಯಾವ್ಯಾವ ಕಾನೂನು ನಡೆಯಲ್ಲ ಅವನ ಮೇಲೆ ಕ್ರಮ ಜರುಗಿಸಲಿಕ್ಕೆ ಸಾಧ್ಯತೆ, ಅದನ್ನೆಲ್ಲ ಕ್ರಮ ಜರುಗಿಸಲಿಕ್ಕೆ ಕ್ರಮ ತಗೊಳ್ತೀವಿ.
ಪ್ರೆಸೆಂಟ್ಲಿ ಅವ್ನು ನಿಮ್ಮ ಕಸ್ಟಡಿಯಲ್ಲಿ ಇದ್ದಾನ ಅಥವಾ ಹೊರಗಡೆ?
ಇಲ್ಲ, ಮಧುರೈ ಆಸ್ಪತ್ರೆಯಲ್ಲಿ ಒಂದು ಅಬ್ಸರ್ವೇಷನ್ ರೂಮಲ್ಲಿ ಇದ್ದಾನೆ ಅಂತ ಈಗ ಬೇಸಿಕ್ ಮಾಹಿತಿ ಸಿಕ್ಕಿದೆ. ಅಂದರೆ ಅಲ್ಲಿ ಡಾಕ್ಟರ್ ಸಜೆಸ್ಟ್ ಮಾಡಿ ಅಬ್ಸರ್ವೇಷನ್ ರೂಮ್ ಇಟ್ಟಿದ್ದಾರೆ. ಸೊ ಫರ್ದರ್ ಏನು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದ್ರ ಬಗ್ಗೆ ವಿಚಾರ ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ಅಲ್ಲಿ ಆಸ್ಪತ್ರೆ ಅಧಿಕಾರಿಗಳಿಗೂ ಕೂಡ ನಮ್ಮ ಅಧಿಕಾರಿಗಳು ಮಾತಾಡ್ತಾ ಇದ್ದಾರೆ. ಆಸ್ಪತ್ರೆ ವೈದ್ಯಾಧಿಕಾರಿಗಳಿಗೂ ಕೂಡ ನಮ್ಮ ಅಧಿಕಾರಿಗಳು ಮಾತಾಡ್ತಾ ಇದ್ದಾರೆ. ಸೊ ಫರ್ದರ್ ಡೀಟೇಲ್ಸ್ ತೊಗೊಂಡು ಕ್ರಮ ತಗೊಳ್ತೀವಿ.
ಎಲ್ಲಿ?
ತ್ಯಾಗರಾಜ್ ನಗರ, ಬೆಂಗಳೂರು.
ಇಂಗ್ಲೀಷ್.